ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಕನ್ನೇಗೌಡನಹಳ್ಳಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನ್ನೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಮತ್ತು ಅಧ್ಯಕ್ಷರಾದ ಉಷಾ ನಾರಾಯಣ ಸ್ವಾಮಿ ಘನ ಅಧ್ಯಕ್ಷತೆಯಲ್ಲಿ ಕಟ್ಟಡವನ್ನು ಉದ್ಘಾಟಿಸಿದ್ದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬಸವನಹಳ್ಳಿ ಶ್ರೀ ರಮಣಾನಂದನಾಥ ಸ್ವಾಮೀಜಿಗೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣಕ್ಕೆ ಜಾಗವನ್ನು ಕೊಟ್ಟಿದ್ದ ದಿವಂಗತ ಚನ್ನೇಗಂಗೇಗೌಡರ ಸ್ಮರಣಾತ್ಮಕವಾಗಿ ಅವರ ಕುಟುಂಬದಿಂದ ದಾನವಾಗಿ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀಡಲಾಗಿತ್ತು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಉಷಾ ನಾರಾಯಣ ಸ್ವಾಮಿ, ತಾಲೂಕ್ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಬಿಂದು ಕೆಎಸ್, ನೆಲಮಂಗಲ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಕೆ ನಾಗರಾಜು ಮತ್ತು ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್ ರವರು, ಅಭಿವೃದ್ಧಿ ಅಧಿಕಾರಿ ಡಿಆರ್ ಮಂಜುನಾಥ್, ಕಾರ್ಯದರ್ಶಿ ಹನುಮಂತ್ ರಾಯಪ್ಪ ಹಾಗೂ ಕಟ್ಟಡ ದಾನಿಗಳಾದ ಶ್ರೀಮತಿ ಕಮಲಮ್ಮ ಮತ್ತು ಶ್ರೀಮತಿ ಪದ್ಮಮ್ಮ ಕುಟುಂಬದವರು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು.
ಶಂಕುಸ್ಥಾಪನೆ ಭೂಮಿ ಆಗೋದ್ರಿಂದ ಈಗ ಗ್ರಾಮ ಶ್ರೀನಿವಾಸ್ ಸರ್ ಅವ್ರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಒಟ್ಟಾರೆ ಗ್ರಾಮ ಪಂಚಾಯತಿ ಕಾರಣ ಏನು ಅಂತಂದರೆ, ಪ್ರತಿಯೊಂದು ವಿಚಾರದಲ್ಲಿ ಬಿಲ್ಡಿಂಗ್ ನಾವು ಭೂಮಿ ಪೂಜೆ ಮಾಡೋದಾಗಲಿ ಮತ್ತು ಉದ್ಘಾಟನೆ ಮಾಡೋದಾಗಲಿ, ಪ್ರತಿಯೊಂದು ಏನಂತಂದರೆ ಒಂದು ತಂಡದ ರೀತಿಯಲ್ಲಿ ಗ್ರಾಮ ಪಂಚಾಯತಿನ ಒಂದು ತಂಡದ ರೀತಿಯಲ್ಲಿ ಮಾಡ್ಕೊಂಡು, ಆ ತಂಡ ಯಾಕೆ ಅಂತಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಎಲ್ಲರ ಸಹಕಾರ ಸಹಭಾಗಿತ್ವ ಮುಖ್ಯ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಆ, ಅಧಿ ಅಧಿಕಾರಿಗಳು ಆ, ಒಂದು ಬ ಏನು ಆ, ಅನುಮೋದನೆ ಕೊಡೋದ್ರಿಂದ ಇರ್ಬೋದು, ಅನುದಾನ ಬಿಡುಗಡೆ ಮಾಡೋದ್ರಿಂದ ಇರ್ಬೋದು, ಆಮೇಲೆ ಮುಖ್ಯವಾಗಿ ಗುತ್ತಿಗೆದಾರರಾದ ನಮ್ಮ ಮಿಲಿಟರಿ ಮೂರ್ತಣ್ಣ ಮತ್ತು ಗ್ರೂಪ್ ದೀಪ್ರವರು ಈ ಕೆಲಸನ ಅತಿ ಕಡಿಮೆ ಅವಧಿಯಲ್ಲಿ, ಬಹುಶಃ ನಿಮಗೆ ಬೇರೆ ಈ ಒಂದು ಸರ್ಕಾರಿ ಕಟ್ಟಡ ಕಟ್ಟಬೇಕು ಅಂತಂದರೆ ಒಂದ್ಸತಿ ಭೂಮಿ ಪೂಜೆ ಮಾಡ್ದು ಅಥವಾ ಗುದ್ಲಿ ಪೂಜೆ ಮಾಡ್ದು ಅಂತಂದರೆ ವರ್ಷಾನುಗಟ್ಟಲೆ ನಡೀತೈತೆ. ಇನ್ಯಾರೋ ಬಂದು ಉದ್ಘಾಟನೆ ಮಾಡ್ತಾರೆ, ಯಾರೋ ಅಧ್ಯಕ್ಷರು ಶಂಕುಸ್ಥಾಪನೆ ಮಾಡ್ತಾರೆ, ಮತ್ತೆ ಯಾರೋ ಅಧ್ಯಕ್ಷರು ಇದು ಮಾಡ್ತಾರೆ. ಆದರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆ, ಭೂಮಿ ಪೂಜೆ ಮಾಡಿದಂಥ ಉಷಾನಾರಾಯಣ ಸ್ವಾಮಿಯವರೇ ಮತ್ತೆ ಉದ್ಘಾಟನೆಯನ್ನು ಮಾಡಿರೋದು ಅವ್ರಿಗೆ ಪೂರ್ವ ಜನ್ಮದ ಪುಣ್ಯದ ಫಲ ಇರ್ಬೋದು. ಅದೇ ರೀತಿ ನಾವಿವತ್ತೇನು ಆ, ಒಂದು ಚ ಸಣ್ಣ ಬಿಲ್ಡಿಂಗ್ ಕಣೇಗೌಡನಹಳ್ಳಿ ಹಿಂದೆ ನಾಲ್ಕು ವರ್ಷದ ಹಿಂದೆ ಹೊಸದಾಗಿ ರಚನೆ ಆದಂಥ ಸಂದರ್ಭದಲ್ಲಿ ಒಂದು ಶಾಲಾ ಆವರಣದಲ್ಲಿ ಅಥವಾ ಒಂದು ಶಾಲಾ ಕೊಠಡಿಯಲ್ಲಿ ಆ, ನಾವು ಗ್ರಾಮ ಪಂಚಾಯತಿ ಕಾರ್ಯನ ಆ, ಪ್ರಾರಂಭ ಮಾಡ್ದೋ. ಅಲ್ಲಿ ಸಾರ್ವಜನಿಕರಿಗೆ ಸುಲ ಸುಲಲಿತವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹಲವಾರು ತೊಡಕುಗಳಿದೆ. ಇಂಟರ್ನೆಟ್ ಸಮಸ್ಯೆ ಇರ್ಬೋದು, ಆಸನದ ವ್ಯವಸ್ಥೆ ಇರ್ಬೋದು, ಒಂದು ಸಭೆ ಮಾಡೋಂಥದ್ದು ಇರ್ಬೋದು, ಎಲ್ಲ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದ ಪರಿಹಾರ ಕಂಡುಹಿಡ್ಕೊಳ್ಬೇಕು ಅಂತ ಒಂದು ಇದು ಮಾಡಿದಂಥ ಸಂದರ್ಭದಲ್ಲಿ ಇದೇ ಗ್ರಾಮದ ಸಿ ಅಶ್ವಥ್ ಅವರ ಕುಟುಂಬದವರು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಹೇಳಿ ಅವರ ಕುಟುಂಬದ ಅವ್ರ ತಂದೆಯವರ ಸ್ಮರಣಾರ್ಥವಾಗಿ ಏನು ಜಾಗ ನೀಡ್ತಾರೆ. ಆ ಜಾಗದಲ್ಲಿ ಪಂಚಾಯತಿಯವರು ಎಲ್ಲರೂ ಒಮ್ಮತ ತಗೊಂಡು ಆ ಒಮ್ಮತದಲ್ಲಿ ನಾವು ಆ, ಈಗ ಗ್ರಾಮ ಪಂಚಾಯಿತಿಯ ಏನು ಮೂಲಭೂತ ಸೌಕರ್ಯಗಳನ್ನು ಜೊತೆ ಜೊತೆಗೆ ಕಟ್ಟಡಕ್ಕೂ ಅನುದಾನನ ಸಮನ್ವಯ ಮಾಡಿಕೊಂಡು ಇವತ್ತು ಕಟ್ಟಡನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ದೀವಿ. ಅದೇ ರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ಗ್ರಾಮಸ್ಥರಿಗೂ ಇನ್ನು ಮುಂದೆ ಇದೇ ಕಟ್ಟಡದಲ್ಲಿ ಎಲ್ಲರಿಗೂ ತ್ವರಿತವಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇ ಮಾಡ್ತೀವಿ ಅಂತ ನಾನು ಈ ಮುಖ ಮೂಲಕ ಹೇಳ್ತಾ ಇದ್ದೀನಿ.
ಕೂಡ ಎಲ್ಲೂ ಲೋಪದೋಷ ಬರದಂತೆ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀವಿ. ಎಲ್ಲ ಕೆಲಸನೂ ನೀವು ಕೂಡ ಮಾಧ್ಯಮದವರು ವೀಕ್ಷಿಸಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸ ನನ್ನ ಅನಿಸಿಕೆಗೆ ನನ್ನ ಸುಂದರವಾಗಿ ಮೂಡಿ ಬಂದಿದೆ. ನನಗೆ ತೃಪ್ತಿ ಇದೆ ನಾನು ಮಾಡಿರೋಂಥ ಕೆಲಸಗಳು. ನಮ್ಮ ಪಂಚಾಯತಿ ಬಗ್ಗೆ ನನಗೆ ಹೆಮ್ಮೆ ಇದೆ. ನಮ್ಮ ಜನಗಳು, ಜನತೆ ಕೂಡ ಇದನ್ನು ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ.
ಎಷ್ಟು ವರ್ಷದ ಕನಸಾಗಿತ್ತು ಅಣ್ಣ?
ಮೇಡಮ್, ನನಗೆ ನನ್ನ ನಮಗೆ ಅವಕಾಶ ಸಿಕ್ಕಿದಾಗ ನಮಗೆ ಇದ್ದಿದ್ದು ಇದೊಂದು ಗುರಿ ಇತ್ತು. ಇದನ್ನು ಮಾಡೋದ್ರಿಂದ ಶಾಶ್ವತವಾಗಿ ನಮ್ಮ ಹೆಸರು ಉಳ್ಕೊಳ್ಳುತ್ತೆ ಅನ್ನೋ ಒಂದು ನಿಟ್ಟಿನಿಂದ ನಾವು ಇದನ್ನ ಎಲ್ಲರಿಗೂ ಮನವೊಲಿಸಿ, ಎಲ್ಲ ನಮ್ಮ ಕಾರ್ಯ ಸದಸ್ಯರಿಗಿರ್ಬೋದು, ನಮ್ಮ ಅಧಿಕಾರಿ ವರ್ಗದವ್ರಿಗಿರ್ಬೋದು, ಎಲ್ಲರಿಗೂ ಮನವೊಲಿಸಿ, ಇಲ್ಲ ಸರ್ ಇದಕ್ಕೆ ಏನು ಬೇಕೋ ಅದಕ್ಕೆ ಹಣವನ್ನು ನಾವು ಕ್ರೋಢೀಕರಿಸಲೇಬೇಕು, ಇದು ಕ್ರೋಢೀಕರಿಸಿ ನಾವು ಇದೊಂದನ್ನು ಮುಗಿಸ್ಲೇಬೇಕು ನಮ್ಮ ಅವಧಿನಲ್ಲಿ. ಇಲ್ಲ ಅಂದರೆ ಜ ನಾವು ಐದು ವರ್ಷ ಆಡಳಿತ ಮಾಡಿ ನಾವೇನು ಮಾಡದೆ ಸಾಧನೆ ಮಾಡದೆ ಹೋದರೆ ಜನರಿಗೆ ನಾವು ಏನು ಒಂದು ಇದು ಮಾಡ್ದಂಗೆ ಆಗಲ್ಲ. ಅದಕ್ಕೋಸ್ಕರ ನಾವು ಇದೊಂದು ಕಟ್ಟಡವನ್ನು ನಾವು ನಮ್ಮ ಅವಧಿನಲ್ಲಿ ಮಾಡಲೇಬೇಕು ಅಂತೇಳಿ ಪ್ರಯತ್ನ ಪಡ್ತೀವಿ ಅಂತಂದ್ರೆ ಮನಸ್ಸು ಮನವೊಲಿಸಿದಾಗ ಎಲ್ಲರೂ ಕೂಡ ಸಹಕಾರ ಮಾಡಿದ್ರು. ಅದಕ್ಕೆ ಕ್ರೋಢೀಕರಿಸೋಕ್ಕೋಸ್ಕರ ಎಲ್ಲ ನಾವು ನಮ್ಮ ಸುತ್ತಮುತ್ತಲಿನ ಕಾರ್ಖಾನೆಗಳು ಇರ್ಬೋದು, ಸಾರ್ವಜನಿಕರಿಂದ ಕ್ರೋಢೀಕರಿಸಿ ಆದಂಥ ಉದ್ಘಾಟನೆ ಇವತ್ತು ಆಗ್ತಾ ಇದೆ. ತುಂಬ ಖುಷಿ ಆಗ್ತಿದೆ.
ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಅವ್ರ ಕಾಲದಲ್ಲಿ
ತುಂಬ ಧನ್ಯ ಇಲ್ಲ, ನಾವು ಎಮ್ ಎಲ್ ಎ ಸಾಹೇಬ್ರನ್ನ ಮೊದಲೇ ಅವರು ನಮ್ಮ ಪದಗ್ರಹಣ ಸಮಯದಲ್ಲಿ ಬಂದಾಗ ನಾವು ಅವ್ರನ್ನ ಮನವಿ ಮಾಡ್ಕೊಂಡ್ವಿ, ಸರ್ ನಮ್ದೊಂದು ಇದೊಂದು ಗುರಿ ಇದೆ, ನಾವು ಪಂಚಾಯತಿ ನಿರ್ಮಾಣ ಮಾಡಬೇಕು ಅಂತ. ಆಯಿತು, ನೀವು ಮುಂದೆ ಹೋಗಿ ನಿಮ್ಗೆ ಏನು ಬೇಕೋ ನಾವು ಅಗತ್ಯ ಸಹಕಾರ ನಾನು ಮಾಡ್ತೀನಿ ಅಂತ ಹೇಳಿ ಅವತ್ತು ಈ ಒಂದು ಕಾ ಜಾಗಕ್ಕೆ ಪೋಡಿ ಆಗಿರಲಿಲ್ಲ ಮತ್ತು ಯಾವುದೇ ಒಂದು ಹತ್ತುಗಳಾಗಲಿ ಎಲ್ಲವನ್ನು ಮಾಡೋದಕ್ಕೆ ಅದಕ್ಕೆ ಅಗತ್ಯವಾದಂಥ ನಕ್ಷೆಯನ್ನು ಬೇಗ ತ್ವರಿತವಾಗಿ ಪ್ಲ್ಯಾನ್ ಮಾಡೋದಕ್ಕಾಗಿ ಎಲ್ಲ ಹಂತದಲ್ಲೂ ಕೂಡ ಎಲ್ಲ ಇಲಾಖೆಗಳಿಗೂ ಕೂಡ ತ್ವರಿತವಾಗಿ ಮಾಡೋದಕ್ಕೆ ಎಮ್ ಎಲ್ ಎ ಸಾಹೇಬರು ಸಹ ಸಹಕಾರ ಮಾಡಿದ್ದಾರೆ. ಅವರ ಒಂದು ಸಹಕಾರ ಇಲ್ಲ ಅಂದಿದ್ರೆ ಇವತ್ತು ಇಷ್ಟು ಬೇಗ ಇಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಆಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಅಣ್ಣ, ಪಂಚಾಯತಿ ಜಾಗ ಕೊಟ್ರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕೆಂದರೆ ಅವ್ರು ಜಾಗನೇ ಕೊಟ್ಟಿರಲಿಲ್ಲ ಅಂದರೆ ನಾವು ಈ ಕನಸು ಕನಸಾಗೆ ಉಳಿತಾ ಇತ್ತು. ಸ್ವಲ್ಪ ಬಹುಶಃ ಇನ್ನೂ ಒಂದಷ್ಟು ದಿವಸ ನಾವು ಕಾಲ ಜಾಗ ಹುಡ್ಕೋದ್ರಲ್ಲೇ ಸಮಯ ಮುಗಿದೋಗ್ತಾ ಇತ್ತು. ಅಥವಾ ಸ ಜಾಗಕ್ಕೆ ನಾವು ವಿನಯ ದುಡ್ಡನ್ನು ಇದು ಮಾಡಕ್ಕೆ ಹೋದ್ರು, ಸಿ ಎಲ್ ಖರೀದಿ ಮಾಡಕ್ಕೆ ಹೋದ್ರು ಅದರಲ್ಲಿ ಸ್ವಲ್ಪ ದುಡ್ಡು ಉಳಿಕೆ ಮಾಡಿದರೆ ಇಲ್ಲಿ ಕಟ್ಟಡಕ್ಕೆ ಶಾರ್ಟೇಜ್ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ಅವರು ನಮಗೆ ದಾನ ನೀಡಿದ್ರಿಂದ ಮಿಕ್ಕಿದಂಥ ಹಣನ ನಾನು ಕಂಪ್ಲೀಟಾಗಿ ಬಿಲ್ಡಿಂಗ್ನ ಕಟ್ಟೋದಕ್ಕೆ ಅನುಕೂಲ ಆಯಿತು. ಅವ್ರ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡಲಿ. ಅವ್ರಿಗೆ ನಾವು ನಮ್ಮ ಪಂಚಾಯತಿ ವತಿಯಿಂದ ಮತ್ತು ನಮ್ಮ ಅಕ್ಕಪಕ್ಕದ ಗ್ರಾಮದ ವತಿಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.
ಕಾರ್ಯಾಲಯ ಯಾವ್ಯಾವ ನಿಟ್ಟಿನಲ್ಲಿ ಕೆಲಸ ಮಾಡಬಹುದು ಅನ್ನೋದಕ್ಕೆ ರಮೇಶ್ ಒಂದು ಉದಾಹರಣೆ. ಹಾಗೇನೆ ನೀವು ಅವ್ರನ್ನ ಮಾದರಿಯಾಗಿಟ್ಟುಕೊಂಡು ಈ ಒಂದು ಪಂಚಾಯಿತಿಯನ್ನು ಕೂಡ ಎಲ್ಲ ಆಂಗಲ್ನಲ್ಲೂ ಕೂಡ, ಎಲ್ಲ ಪ್ರಕಾರಗಳಲ್ಲೂ ಕೂಡ, ಎಲ್ಲ ತರದ ಸೇವೆಗಳನ್ನು ಕೂಡ ಜನಗಳಿಗೆ ತಲುಪಿಸುವಂತ ಕೆಲಸ ಆಗ್ಲಿ ಹಾಗೆ ಅಂತೇಳಿ, ಆ ಶಕ್ತಿಯನ್ನ ನಮ್ಮ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ಭಗವಂತ ನೀಡ್ಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ.